ಹಾಯ್, ಹಲೋ, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತೊಂದು ಸಣ್ಣ ಕತೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ದುರ್ಬುದ್ಧಿಯಿಂದ ನಮಗೆ ನಾವು ಮಾಡೋ ಕರ್ಮನ ನಾವೇ ಹೇಗೆ ಅದನ್ನು ಊಟ ಮಾಡ್ತೀವಿ ಅಂದರೆ, ನಾವೇ ಆ ಕರ್ಮನ ಹೇಗೆ ನಮಗಾಗಿ ನಾವು ಮಾಡ್ಕೊಳ್ತೀವಿ ಅನ್ನೋದು ಈ ಕಥೆಯ ಮೂಲ ಉದ್ದೇಶ. ಆಯಿತಾ? ಓಕೆ, ನಾನಿವಾಗ ಕತೆ ಹೇಳ್ತೀನಿ. ಹಾಯ್, ತುಂಬ ದಿವಸ ಆಯಿತು ಕತೆ ಹೇಳಿ, ಅದಕ್ಕೆ ಇವತ್ತು ಹೇಳೋಣ ಅಂತ. ಒಬ್ಬ ಮೇಸ್ತ್ರಿ, ಒಬ್ಬ ಇಂಜಿನಿಯರ್, ಇಬ್ಬರು ತುಂಬ ಫ್ರೆಂಡ್ಸು. ತುಂಬ ಒಂದು ಯಾಕೆ ಒಂದು 25-30 ವರ್ಷದಿಂದ ಅವರಿಬ್ಬರು ತುಂಬ ಒಡನಾಟದಲ್ಲಿ ತುಂಬ ಒಳ್ಳೆಯವರಾಗಿರ್ತಾರೆ. ತುಂಬ ಒಬ್ರಿಗೊಬ್ಬರು ತುಂಬ ಅರ್ಥಕೊಂಡಿರ್ತಾರೆ. ಯಾರು ಒಬ್ರಿಗೊಬ್ರು ಮೋಸ ಮಾಡಿರಲ್ಲ ಯಾವತ್ತೂ. ಅಷ್ಟು ಚೆನ್ನಾಗಿ ಅವರಿಬ್ಬರಲ್ಲಿ ಕೆಲಸ ನಡೀತಾ ಇರುತ್ತೆ. ಒಬ್ಬ ಇಂಜಿನಿಯರು ಮತ್ತು ಒಬ್ಬ ಮೇಸ್ತ್ರಿ ಕತೆ ಇವತ್ತು. ಆಮೇಲೆ ಮೇಸ್ತ್ರಿಗೆ ಸ್ವಲ್ಪ ಏನೋ ಕಾಯಿಲೆ ಬರುತ್ತೆ ಅವನಿಗೆ. ಒಂದು 25-30 ವರ್ಷ ಆಗಿರುತ್ತಲ್ವ. ಅವನು ಹೇಳ್ತಾನೆ ಮೇಸ್ತ್ರಿ ಹತ್ರ ಬಂದು, ಇಂಜಿನಿಯರ್ ಹತ್ರ ಬಂದು, ಸ್ವಾಮಿ, ನನ್ನ ಕೈಯಲ್ಲಿ ಇನ್ಮೇಲೆ ಮಾಡೋಕ್ಕಾಗಲ್ಲ, ನಾನು ತುಂಬ ನಿಮಗೋಸ್ಕರ ನಿಮ್ಮ ಇದರಲ್ಲೇ ನಾನು ತುಂಬ ವರ್ಷದಿಂದ ಇದ್ದೀನಿ, ಅದಕ್ಕೆ ನನಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಆದ್ದರಿಂದ ನಾನು ಇನ್ನು ಮುಂದೆ ಕೆಲಸ ಮಾಡೋಕ್ಕಾಗಲ್ವೇನೋ ನನ್ನ ಕೈಯಲ್ಲಿ. ನಾನು ಮಾಡೋದಾದರೆ ಕರೆಕ್ಟಾಗಿ ಮಾಡಬೇಕು, ಆದರೆ ನನ್ನ ಕೈಯಲ್ಲಿ ನಿಮ್ಮ ಹತ್ರ ಇದ್ದು ಕೆಲಸ ಮಾಡೋಕ್ಕಾಗ್ತಾಯಿಲ್ಲ ನನ್ನ ಕೈಯಲ್ಲಿ. ದಯವಿಟ್ಟು ಕ್ಷಮಿಸಿ, ಇನ್ಮೇಲೆ ನಾನು ಮಾಡೋಕ್ಕಾಗಲ್ಲ, ನೀವು ಬೇರೆ ಯಾರನ್ನಾದರೂ ನೋಡ್ಕೊಳ್ಳಿ ಅಂತ. ಆಗ ಆ ಇಂಜಿನಿಯರು, ಓಕೆ ಸರಿ ಆಯಿತು, ಮತ್ತು ನಾನು ಒಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡ, ಆದರೆ ನನಗೆ ತುಂಬ ಬೇಕಾದವ್ರದ್ದು ಕೆಲಸ ಒಪ್ಕೊಂಬಿಟ್ಟಿದ್ದೀನಿ. ಒಂದು ಮನೆ ನನಗೋಸ್ಕರ ನೀನು 25 ವರ್ಷ 30 ವರ್ಷ ನೀನು ನನಗೋಸ್ಕರ ಕಟ್ಟಿದ್ಯಾ, ಅದರಿಂದ ಇದು ಒಂದು ಮನೆ ನನಗೆ ಕಟ್ಕೊಟ್ಬಿಡು ಅಂತ. ಸರಿ ಮೇಸ್ತ್ರಿ, ಇನ್ನೇನು ಮಾಡೋಕ್ಕಾಗತ್ತೆ, ಸರಿ ಸ್ವಾಮಿ ಆಯಿತು, ನಾನು ನಿಮಗೋಸ್ಕರ ನಾನು ಇದೊಂದು ಮನೆ ಪೂರೈಸ್ಕೊಡ್ತೀನಿ ಅಂತ ಒಪ್ಕೊಂಡು ಬರ್ತಾನೆ. ಬಂದಾಗ ನೆಕ್ಸ್ಟು ಇನ್ನೊಂದು 15 ದಿವಸದಿಂದ ಶುರು ಮಾಡ್ತಾರೆ ಮನೆ ಕೆಲಸನ. ಮಾಡ್ತಾ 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 ಮೇಸ್ತ್ರಿಗೆ ತನಗೇ ದುರ್ಬುದ್ಧಿ ಶುರು ಆಗಿಬಿಡುತ್ತೆ. ಏನೋ ಗೊತ್ತಿಲ್ಲ, ಮನುಷ್ಯನ ಸ್ವಭಾವ ಅಲ್ವಾ ಅದು, ಏನೋ ಗೊತ್ತಿಲ್ಲ, ಇಷ್ಟು ವರ್ಷ ನಿಯತ್ತಾಗಿದ್ದವನು ಏನೋ ಇದು ಒಂದೇ ತಾನೇ ಕೆಲಸ, ಲಾಸ್ಟ್ ಮನೆ ಅಲ್ವಾ, ಇನ್ನು ಈ ಇಂಜಿನಿಯರಿಂದ ನನಗೇನಾಗಬೇಕಾಗಿದೆ, ಸ್ವಲ್ಪ ಇದರಲ್ಲಿ ದುಡ್ಡು ಹೊಡ್ಕೊಳ್ಳೋಣ, ಹೆಂಗಿದ್ರೂ ಮಾಡ್ತಾಯಿದ್ದೀನಿ, ಮತ್ತೆ ನಾನು ಮಾಡಲ್ಲ ಅಂತ ಹೇಳ್ಬಿಟ್ಟಿದ್ದೀನಿ ಅವ್ರಿಗೆ, ಸ್ವಲ್ಪ ದುಡ್ಡು ಏನಾದರೂ ಒಂದು ಹೆಚ್ಚು ಕಮ್ಮಿ ಮಾಡೋಣ, ಮನೇಲಿ ಗೊತ್ತಾಗಲ್ಲ, ಗೊತ್ತಾಗದೇ ಇದ್ದಂಗೆ ಮಾಡ್ಬೋದು ಅಂದ್ಬಿಟ್ಟು. ಯಾಕಂದರೆ ಅವನು 25-30 ವರ್ಷದಿಂದ ಸರ್ವೀಸ್ ಮಾಡಿರ್ತಾನಲ್ಲ, ಯಾವ ರೀತಿ ದುಡ್ಡು ಹೊಡಿಬೋದು ಅಂತ ಅವ್ರಿಗೆ ಗೊತ್ತಿರುತ್ತೆ.
ಅದು ಸರಿ ಅಂದ್ಬಿಟ್ಟು ಏನು ಮಾಡ್ತಾನೆ, ಎಲ್ಲ ಕಳಪೆ ಸಾಮಗ್ರಿನ ತಂದು ಆ ಮನೆಗೆ ಹಾಕಿ ಎಲ್ಲೆಲ್ಲಿ ದುಡ್ಡು ಹೊಡಿಬೋದಾ, ಅಂದರೆ ಎಲ್ಲೆಲ್ಲಿ ದುಡ್ಡು ಅವನು ಒಡ್ಕೋಬೋದೋ ಅಷ್ಟು ದುಡ್ಡನ್ನ ಒಡ್ಕೊಂಡು ಕೆಲಸ ಮುಗಿಸ್ತಾನೆ, ಮನೇನ ಫಿನಿಷ್ ಮಾಡ್ತಾನೆ. ಸರಿ, ಒಂದು ದಿವಸ ಎಲ್ಲ ಫಿನಿಷ್ ಮಾಡಿ ಇಂಜಿನಿಯರ್ ಕೈಗೆ, ಆಯಿತು ಸ್ವಾಮಿ, ನಾನು ಇನ್ನು ಬರಲ್ಲ ನಾನು, ಆದ್ದರಿಂದ ನಿಮಗೆ ಇದು ಎಲ್ಲ ನಾನು ಕೆಲಸ ಮಾಡಿದ್ದೀನಿ, ನನ್ನ ನೀವು ಪ್ರೀತಿಯಿಂದ ಬೀಳ್ಕೊಟ್ಬಿಡಿ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಗ್ತಾನೆ. ಆಮೇಲೆ ಸರಿ ಇಂಜಿನಿಯರ್ ಹೇಳ್ತಾರೆ, ಸರಿ ಆಯಿತು, thanks ಅಂತ ಅಂದ್ಬಿಟ್ಟು ಕಳಿಸ್ತಾರೆ. ನಾನು ಒಂದಿನ ಫೋನ್ ಮಾಡ್ತೀನಿ ನಿಮಗೆ, ಬನ್ನಿ ಅಂತ. ಸರಿ ಅಂದ್ಬಿಟ್ಟು ಇನ್ನೊಂದು ಸ್ವಲ್ಪ ದಿನ ಬಿಟ್ಟು, ಒಂದು 15 ದಿವಸ ಬಿಟ್ಟು ಆ ಮೇಸ್ತ್ರಿಗೆ ಫೋನ್ ಬರುತ್ತೆ ಇಂಜಿನಿಯರಿಂದ, ಮನೆಗೆ ಬನ್ನಿ ಅಂತ. ಸರಿ ಅಂದ್ಬಿಟ್ಟು ಮನೆಗೆ ಹೋಗ್ತಾನೆ ಅವನು ಮೇಸ್ತ್ರಿ. ಇಂಜಿನಿಯರು ಒಳಗಡೆ ಕರೆದು ಅವನಿಗೆ ಊಟಕ್ಕೆ ಎಲ್ಲ ವ್ಯವಸ್ಥೆ ಮಾಡಿ ಅವ್ರಿಗೆ ಏನು ಕೊಡಬೇಕು, ಹಣ್ಣು ಹಂಪಲ ಬಟ್ಟೆ ಎಲ್ಲ ತಗೊಂಡು ಆ ಮನೆ ಕಟ್ಟಿರ್ತಾನಲ್ಲ, ಆ ಮನೆ ಕೀನ ಆ ಮೇಸ್ತ್ರಿಗೆ ಕೊಡ್ತಾನೆ. ನೀವು ತುಂಬ ನನಗೋಸ್ಕರ 25-30 ವರ್ಷದಿಂದ ನನಗೋಸ್ಕರ ತುಂಬ ಸೇವೆ ಮಾಡಿದ್ದೀರಾ, ಅಂದರೆ ನಾನು ಹೇಳ್ದಂಗೆ ನೀವು ಎಲ್ಲನೂ ನನಗೆ ಪೂರೈಸಿದ್ದೀರ. ನಾನು ನಿಮ್ಮಿಂದ ಸ್ವಲ್ಪ ಮುಂದುವರೆದಿದ್ದೀನಿ, ನಾನು ನಿಮ್ಮಿಂದ ಲಾಭ ಪಡೆದಿದ್ದೀನಿ. ಅದಕ್ಕೋಸ್ಕರ ಈ ಮನೇನ, ಈ ಲಾಸ್ಟ್ ಕಟ್ಟಿದ ಮನೇನ ನೀವು ನಿಮಗೋಸ್ಕರನೇ ನಾನು ಕಟ್ಟಿದ್ದು, ತಗೋಪ್ಪ ಕೀನ ಅಂತ ಕೀ ಕೊಟ್ಬಿಟ್ಟು ಕಳಿಸ್ತಾರೆ. ಆದರೆ ಆ ಮೇಸ್ತ್ರಿಗೆ ಎಷ್ಟು ಅಂದರೆ, ಆ ಮೇಸ್ತ್ರಿ ಕೀ ತೊಗೊಂಡು ಮನೆ ಉದ್ದಕ್ಕೂ ಬರ್ತಾ ಎಷ್ಟು ನೊಂದ್ಕೊತಾನೆ ಅಂದರೆ, ಅಲ್ಲ ನನಗೋಸ್ಕರ ಕಟ್ಟಿದ ಮನೆಯೇ ನಾನು ಈ ರೀತಿ ಕಟ್ಟಿಬಿಟ್ನಲ್ಲ, ಎಲ್ಲ ಕಳಪೆ ಸಾಮಗ್ರಿಗಳನ್ನ ಹಾಕಿ ನಾನು ಈ ರೀತಿ ಕಟ್ಟಿಬಿಟ್ನಲ್ಲ, ಏನೋ ಒಂದು ದುಡ್ಡು ಆಮಿಷಕ್ಕೆ ಒಳಗಾಗಿ ನನ್ನ ದುರ್ಬುದ್ಧಿಗೆ ಒಳಗಾಗಿ ನನಗೆ ನಾನೇ ನನ್ನ ಕಾಲ ಮೇಲೆ ನಾನೇ ಕಲ್ಲು ಹಾಕೊಂಡ್ನಲ್ಲ, ಎಂಥದ್ದು ಮಾಡಿದ್ದುಣ್ಣೋ ಮಾರಾಯ ಅಂತ ನೀವು ಗಾದೆ ಕೇಳಿರ್ಬೇಕಲ್ವ. ಹಾಗೆ ನಾವು ಏನು ಕರ್ಮ ಅದ ಫಲ, ಒಳ್ಳೇದು ಮಾಡಿದ್ರೆ, ಒಳ್ಳೆ ಕರ್ಮ ಮಾಡಿದ್ರೆ ಒಳ್ಳೇದಾಗುತ್ತೆ ನಮಗೆ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟ ಕರ್ಮಗಳನ್ನ ನಾವು ಅನುಭವಿಸ್ಬೇಕಾಗತ್ತೆ ಅಲ್ವಾ. ಅವನ ದುರ್ಬುದ್ಧಿಯಿಂದ ಅವನಿಗೆ ಆ ಮನೆ ಕಳಪೆ ಆದ ಮನೆ ಸಿಕ್ಕೋ ಹಾಗಾಯಿತು. ಅದರಿಂದ ನಾನು ಇದೊಂದು ನಮ್ಮ ಗುರುಗಳಿಂದ ನಾನು ಇದು ತಿಳ್ಕೊಂಡಿದ್ದು, ಅವ್ರಿಗೋಸ್ಕರ ಅವರ ನೆನಪು ಮಾಡ್ಕೊಳ್ತಾ ಈ ಕಥೆನ ನಿಮಗೆ ಹೇಳಬೇಕು ಅನ್ನಿಸ್ತು. ಒಳ್ಳೆ ಕರ್ಮಗಳನ್ನೇ ಮಾಡೋಣ, ನಮ್ಮ ಕೆಟ್ಟ ಕರ್ಮಗಳು ನಮಗೇ ಅದು ಜೀವನದಲ್ಲಿ ನಮಗೆ ಅದು ಮುಂದಿನ ಜನ್ಮಕ್ಕಾದರೂ ಆಗಲಿ, ಈ ಜನ್ಮದಲ್ಲಾದರೂ ಆಗಲಿ ನಾವೇ ಅನುಭವಿಸ್ಬೇಕು. ಅದರಿಂದ ಒಳ್ಳೆ ಕರ್ಮಗಳನ್ನೇ ಮಾಡೋಣ ಅಂತ ಪ್ರಾರ್ಥಿಸ್ತೀನಿ, ಎಲ್ಲರನ್ನೂ ಕೇಳ್ಕೊಳ್ತೀನಿ. ಹರಿ ಓಂ, ಜೈ ಭಾರತ್ ಮಾತಾ.